ಜಾನಪದ ವಿಶ್ವ ಪ್ರತಿಷ್ಠಾನ ಹೊನ್ನಾವರ ಹಾಗೂ ಎಸ್ ಡಿ ಎಂ ಕಾಲೇಜಿನ ಕನ್ನಡ ವಿಭಾಗದ ಸಹಯೋಗದಲ್ಲಿ ಜನಪದ ದೀಪಾರಾಧನೆ ಪ್ರಶಸ್ತಿ ಪ್ರದಾನ, ಸಾಕ್ಷ್ಯಚಿತ್ರ ಹಾಗೂ ಪುಸ್ತಕ ಲೋಕಾರ್ಪಣೆ ಸಮಾರಂಭ ಹೊನ್ನಾವರ ಪಟ್ಟಣದ ಎಸ್ ಡಿ ಎಂ ಕಾಲೇಜಿನ ಆರ್ ಎಸ್ ಹೆಗಡೆ ಸಭಾಭವನದಲ್ಲಿ ನಡೆಯಿತು. ಪರಿಸರ ತಜ್ಞ ಶಿವಾನಂದ ಕಳವೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಡಾಕ್ಟರ್ ಎನ್ ಆರ್ ನಾಯ್ಕ್ ಅವರು ಜನಪದ ದೃಷ್ಟಿಯಿಂದ ಮಾತ್ರವಲ್ಲ, ಇತಿಹಾಸ ದೃಷ್ಟಿಯಿಂದಲೂ ಕೆಲಸ ಮಾಡಿದ್ದಾರೆ. ವಾಹನಗಳ ಸೌಕರ್ಯವಿಲ್ಲದ ಕಾಲದಲ್ಲಿ ಹಳ್ಳಿಗಾಡಿಗೆ, ವನವಾಸಿ ಕೇಂದ್ರಗಳಿಗೆ ಡಾಕ್ಟರ್ ಎನ್ ಆರ್ ನಾಯ್ಕರು ತೆರಳಿ ಅಲ್ಲಿನ ಜನರ ಹೇಳಿಕೆಗಳನ್ನು ದಾಖಲಿಸುವ ಕ್ರಿಯೆ ಅದೊಂದು ಜ್ಞಾನವೇ ಸರಿ. ಅವರು ಜಾನಪದಗಳ ದೊಡ್ಡ ಆಗರವಾಗಿದ್ದಾರೆ. ಅವರು ಮಾಡಿದ ಕ್ಷೇತ್ರ ಕಾರ್ಯದ ಕುರಿತು ದೊಡ್ಡ ಬರವಣಿಗೆ ಆಗಬೇಕಿದೆ. ಹಳ್ಳಿಗಾಡಿಗೆ ತೆರಳಿ ಜನಪದ ಹಾಡು, ಪ್ರಾಣಿ, ಪಕ್ಷಿ, ಪರಿಸರ ಚಿತ್ರಗಳನ್ನು ನೋಡಿ ದಾಖಲಿಸಿದ್ದಾರೆ. ಕನ್ನಡದ ಸಿರಿಯನ್ನು ಪೂಜಿಸುವ ಕೆಲಸವಾಗಿ ಇಂದು ಈ ಜನಪದ ದೀಪಾರಾಧನೆ ನಡೆದಿದೆ. ಇದು ಮಹತ್ವದ ಕೆಲಸ ಎಂದರು. ಕುವೆಂಪು ದೀಪ ಪ್ರಶಸ್ತಿಯನ್ನು ರಂಗಭೂಮಿ ಕ್ಷೇತ್ರದ ಸಾಧಕ ಡಾಕ್ಟರ್ ಶ್ರೀಪಾದ್ ಭಟ್ ಮತ್ತು ಶಿಕ್ಷಣ ಮತ್ತು ಪುಸ್ತಕ ಪ್ರಕಾಶನ ಕ್ಷೇತ್ರದ ಕೃಷ್ಣಮೂರ್ತಿ ಭಟ್ ಹೊನ್ನಾವರ ಅವರಿಗೆ, ಕಾರಂತ ದೀಪ ಪ್ರಶಸ್ತಿಯನ್ನು ಪರಿಸರ ಕ್ಷೇತ್ರದ ಶಿವಾನಂದ ಕಳವೆ ಶಿರಸಿ ಮತ್ತು ರಂಗಭೂಮಿ ಕ್ಷೇತ್ರದ ಶರಣ್ಯ ರಾಮಪ್ರಕಾಶ್ ಅವರಿಗೆ ಪ್ರದಾನ ಮಾಡಲಾಯಿತು. ದೇವಮ್ಮ ನಾಯ್ಕ್ ಪ್ರಶಸ್ತಿಯನ್ನು ಬುಟ್ಟಿ ಹೆಣೆಯುವ ಯಶೋಧ ಮರಾಠಿ ಅಂಕೋಲ ಮತ್ತು ಯುವ ಕೃಷಿಕ ಕಾರ್ತಿಕ್ ನಾಯ್ಕ್ ಹಿಲ್ಲೂರ್ ಅವರಿಗೆ ಹಾಗೂ ವಿದ್ಯಾರ್ಥಿ ದೀಪ ಪ್ರಶಸ್ತಿಯನ್ನು ಕರಾಟೆ ಸಾಧಕ ರತ್ವಿಕ್ ಮೇಸ್ತಾ ಅವರಿಗೆ ಪ್ರದಾನ ಮಾಡಲಾಯಿತು. ಸಾಧಕರಿಗೆ ಡಾಕ್ಟರ್ ಎನ್ ಆರ್ ನಾಯ್ಕ್ ಮತ್ತು ಡಾಕ್ಟರ್ ಶಾಂತಿ ನಾಯ್ಕ್ ಪ್ರಶಸ್ತಿ ಪ್ರದಾನ ಮಾಡಿದರು. ಶ್ರೀಜಾ ಮತ್ತು ಸಂಗಡಿಗರಿಂದ ಗೀತಗಾಯನ, ಕೋಮಾರಪಂತರ ಜಾನಪದ ಪುಸ್ತಕ ಬಿಡುಗಡೆ ನಡೆಯಿತು. ಕೃತಿಯ ಕುರಿತು ಶ್ರೀಧರ್ ನಾಯ್ಕ್ ಮಾತನಾಡಿದರು. ಕಣಜದ ಕುರಿತು ಡಾಕ್ಟರ್ ಎನ್ ಆರ್ ನಾಯ್ಕ್ ಮಾತನಾಡಿದರು. ಪಿ ವಿ ಶ್ರೀಜಾ ಕೇರಳ ಅವರು ಡಾಕ್ಟರ್ ಎನ್ ಆರ್ ನಾಯ್ಕ್ ಅವರ ಕುರಿತು ಹಾಡು ಹಾಡಿದರು. ಕುವೆಂಪು ದೀಪ ಪ್ರಶಸ್ತಿ ಸ್ವೀಕರಿಸಿದ ಶ್ರೀಪಾದ್ ಭಟ್ ಮಾತನಾಡಿ, ತರಗತಿ ಕೋಣೆಯ ಒಳಗಡೆ ಕಲಿಕೆ ಮಾತ್ರ ಕಲಿಕೆಯಲ್ಲ, ಕಾರಿಡಾರ್ನಲ್ಲಿಯೂ ಕಲಿಯುವಂಥದ್ದು ಸಿಗುತ್ತದೆ ಎನ್ನುವುದನ್ನು ನಾಯಕ್ ಅವರು ತೋರಿಸಿಕೊಟ್ಟವರು. ಸಾಹಿತ್ಯ, ನಾಟಕ, ಅಕ್ಷರ ಆಂದೋಲನ ಇವೆಲ್ಲವನ್ನ ಒಟ್ಟಾಗಿ ನೋಡುವ ದೃಷ್ಟಿಕೋನ ಹೊಂದಿದ್ದವರು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಂಪಿ ಸೊಸೈಟಿ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ಡಾಕ್ಟರ್ ಎನ್ ಆರ್ ನಾಯ್ಕ್ ಅವರ ಅವಧಿಯಲ್ಲಿ ಕಾಲೇಜಿನಲ್ಲಿ ಆದಂಥ ಬದಲಾವಣೆ ಬೇರೆ ಯಾವ ಪ್ರಾಚಾರ್ಯರ ಅವಧಿಯಲ್ಲೂ ಆಗಿರುವುದು ನಾನು ನೋಡಿಲ್ಲ. ಸಂಸ್ಥೆಯಲ್ಲಿ ಇದ್ದು ಸಂಸ್ಥೆ ತನಗೇನು ಕೊಟ್ಟಿದೆ ಎನ್ನುವ ನಕಾರಾತ್ಮಕ ಮಾತುಗಳನ್ನಾಡುವವರಿಗೆ ನಾಯಕ್ ಅವರು ದುಸ್ವಪ್ನ ಎನ್ನುವಂತಿದ್ದಾರೆ. ಅವರ ಉಸಿರು, ಬದುಕು, ಆಚಾರ ವಿಚಾರ ಎಲ್ಲವೂ ಈ ವಿಶ್ವವಿದ್ಯಾಲಯಕ್ಕೆ ಸಮರ್ಪಿತವಾಗಿದೆ ಎಂದರು. ವೇದಿಕೆಯಲ್ಲಿ ಪ್ರಾಚಾರ್ಯ doctor D L Hebbar, doctor Shanti Naik ಉಪಸ್ಥಿತರಿದ್ದರು. ಸಂಗೀತ ನಾಯ್ಕ್ ಪ್ರಾರ್ಥಿಸಿದರು. ಸಂಘಟಕಿ ಸವಿತಾ ಉದಯ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಪ್ರಶಾಂತ್ ಹೆಗಡೆ ಮೂಡಲಮನೆ, ವಿದ್ಯಾಧರ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ನಾಗರಾಜ ಹೆಗಡೆ ಅಪಗಾಲ್ ವಂದಿಸಿದರು.
ಶಕ್ತಿಯಾಗಿ ಈ ಬರಗಾಲದ ಕಥೆಗಳು ಕೂಡ ಇಂಥದ್ದು ಎಷ್ಟೋ ನಮಗೆ ಸಿಗ್ತವೆ. ಹೇಗೆ ಬರಗಾಲ ಬಂತು, ಹೇಗೆ ಇದಾಯಿತು, ಆ ಬರದ ಕಥೆಗಳು ಸಾಕಷ್ಟು ನಮಗೆ ಇಡೀ ರಾಜ್ಯದಲ್ಲಿ ಸಿಗ್ತವೆ. ನೀರಿನ ವಿಚಾರದಲ್ಲಿ, ಊರಿನ ವಿಚಾರದಲ್ಲಿ, ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಕೂಡ ನಮಗೆ ಕನ್ನಡದ ಸಿರಿವಂತಿಕೆ ಎಲ್ಲಿದೆ ಅಂತಂದ್ರೆ ಆ ಜಾನಪದದಲ್ಲಿದೆ. ಆದರೆ ಇವತ್ತು ನಾವೆಲ್ಲ ಸರ್ಕಲ್ ಮಾರಮ್ಮಂಗೆ ಸೇರಿಬಿಟ್ಟಿದ್ವಿ. ನಮ್ಮ ಮಾರಮ್ಮ ಮರದ ಅಂಬೆ ಮಾರಿಕಾಂಬೆ ಅಂತ ಪರಿಚಯಿಸಿದವರು ಎನ್ ಆರ್ ನಾಯ್ಕರು. ಸರ್ಕಲ್ ಮಾರಮ್ಮ ಕಾಂಕ್ರೀಟಿಗೆ ಹೋಗ್ಬಿಟ್ಟಿದ್ದಾರೆ. ಆದರೆ ನಮ್ಮ ಜನಪದದ ಆ ಶಕ್ತಿ ಇದೆಯಲ್ಲ, ಅದು ನಿಜವಾಗಿ ಸಿಗಬೇಕು ಅಂತಂದ್ರೆ ಹಳ್ಳಿಗೆ ಹುಡುಕಿ ಹೋಗಬೇಕು.
ಈ ದಿವಸದವರೆಗೆ ಇಷ್ಟೊಂದು ಬದಲಾವಣೆಯನ್ನು ತಂದಂಥ ಯಾವ ಪ್ರಾಚಾರ್ಯನೂ ನಾನು ನೋಡಲಿಲ್ಲ. ಇದಕ್ಕೆ ಯಾವ ಪ್ರಾಚಾರ್ಯರು ಬೇಜಾರು ಮಾಡ್ಕೊಳ್ಬಾರ್ದು, ಯಾಕೆಂದರೆ ಸತ್ಯವನ್ನು ಹೇಳಲಿಕ್ಕೆ ಎಲ್ಲೂ ಮುಜುಗರ ಇಲ್ಲ. ಯಾಕೆಂದರೆ ಸತ್ಯವನ್ನು ನುಡಿಬೇಕು, ನುಡಿದಾಗ ಮಾತ್ರ ಉಳಿದವರಿಗೆ ಅದು ಪೂರಕ ಆಗ್ತದೆ ಹೇಳುವುದು ಅಭಿಪ್ರಾಯ ನನ್ನದು. ಒಂದು ವಿದ್ಯಾರ್ಥಿಯಾಗಿ, ಒಂದು ಸಾರ್ವಜನಿಕನಾಗಿ, ಒಂದು ಆಡಳಿತ ಮಂಡಳಿಯ ಸದಸ್ಯನಾಗಿ ವಿವಿಧ ಮಜಲುಗಳಲ್ಲಿ ಡಾಕ್ಟರ್ ಎನ್ ಆರ್ ನಾಯ್ಕರನ್ನು ನಾನು ನೋಡಿದ್ದೇನೆ. ಅವ್ರು ಹೇಳಿದ್ರು, ನನಗೆ ಸಂಸ್ಥೆ ಎಲ್ಲವನ್ನೂ ಕೊಟ್ಟಿದೆ ಅಂತ. ಆದರೆ ಎಲ್ಲವನ್ನೂ ತೆಗೆದುಕೊಂಡು ಸಂಸ್ಥೆ ನನಗೇನು ಕೊಟ್ಟಿದೆ ಹೇಳುವಂಥ ಭಾಳಷ್ಟು ಜನ ಇವತ್ತು ಬೇರೆ ಬೇರೆ ಸಂಸ್ಥೆಗಳಲ್ಲಿದ್ದಾರೆ. ಸಂಸ್ಥೆ ನನಗೇನು ಮಾಡಿದೆ, ಸಮಾಜದ ಋಣವನ್ನು ಉಂಡು ಋಣ ತೀರಿಸಿದ ಸಮಾಜ ನನಗೇನು ಕೊಟ್ಟಿದೆ ಹೇಳುವವರು ಭಾಳ ಮಂದಿ ಇದ್ದಾರೆ. ದೇಶದ ಋಣದಲ್ಲಿದ್ದು ದೇಶ ನನಗೇನು ಕೊಟ್ಟಿದೆ ಹೇಳುವವರು ಭಾಳ ಮಂದಿ ಇದ್ದಾರೆ. ಇದರೆಲ್ಲರಿಗೆ ಎಲ್ಲರಿಗೆ ಒಂದು ದುಸ್ವಪ್ನ ಅಂತ ಹೇಳ್ಬೋದು. ಈ ರೀತಿಯ ನೆಗೆಟಿವ್ ಥಿಂಕಿಂಗ್ನವರಿಗೆ ದುಸ್ವಪ್ನ ಅಂತ ಹೇಳ್ಬೋದು. ಅಂಥವ್ರು N R Rai doctor N R ನಾಯ್ಕರನ್ನು ನೋಡಬೇಕು.